ಅವರಿಗೆ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ವಿಧಾನ ಪರಿಷತ್ ಮುಖ್ಯ ಸಚೇತಕರಾದ ಶ್ರೀ ರವಿಕುಮಾರ್ ಜಿ ಅವರು ಇದ್ದಾರೆ, ಅವರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈಗ ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಛಲವಾದಿ ನಾರಾಯಣ ಸ್ವಾಮಿ ಅವರು ಮಾತಾಡಬೇಕಂತ ವಿನಂತಿ ಮಾಡ್ತಾ ಇದ್ದೇನೆ.
ಮಾನ್ಯ ಪತ್ರಿಕಾ ಬಂಧುಗಳಿಗೆ ನಮಸ್ಕಾರ. ಮಾನ್ಯ ಬಂಧುಗಳೇ, ಕಾಂಗ್ರೆಸ್ ನಾಯಕರಿಂದ ಇತ್ತೀಚೆಗೆ ಅಮೃತವನ್ನು ಸವಿಯಬೇಕಾಗಿರ್ತಕ್ಕಂಥ ನಾಲಿಗೆಯಲ್ಲಿ ಹೇಸಿಗೆಯ ಮಾತುಗಳು ಬರ್ತಾ ಇರತಕ್ಕಂಥದ್ದು ವಿಪರ್ಯಾಸ. ನಾಲಿಗೆಗೆ ಒಂದು ಬೆಲೆ ಇದೆ, ಅದಕ್ಕೊಂದು ಗೌರವ ಇದೆ. ನಾಲಿಗೆ ಒಂದು ಜೀವನದ ಉತ್ತಮ ಮಟ್ಟವನ್ನು ಕೂಡ ಪ್ರದರ್ಶನ ಮಾಡ್ತದೆ, ಒಂದು ಕೆಟ್ಟ ಪರಂಪರೆಯಗೂ ಕೂಡ ಸೃಷ್ಟಿಗೆ ಕಾರಣವಾಗ್ತದೆ. ಅದಕ್ಕೆ ನಾನು ಹೇಳಿದ್ದು, ಅಮೃತ ಸವಿಯಬೇಕಾದ ನಾಲಿಗೆ ಹೇಸಿಗೆಯ ಮಾತುಗಳನ್ನು ಮಾತಾಡಿದರೆ ಅದಕ್ಕೆ ಏನೂ ಗೌರವ ಇರೋದಿಲ್ಲ. ಈ ಮಾತನ್ನು ನಾನು ಯಾಕೆ ಹೇಳಿದೆ ಅಂತಂದರೆ, ನಾವು ಗಮನಿಸ್ತಾ ಬರ್ತಾ ಇದ್ದೇವೆ. ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳೇ ದೇಶದ ಪ್ರಧಾನಮಂತ್ರಿಯೊಬ್ಬರನ್ನು ಕೆಟ್ಟ ಪದ, ಏನು ಪದ ಅದು? ಹೇಡಿ ಅಂತಕ್ಕಂಥ ಪದವನ್ನು ಬಳಸಿದ್ದಾರೆ. ಪ್ರಿಯಾಂಕ್ ಖರ್ಗೆಯವರು ಅದಕ್ಕೂ ಮುಂಚೆ ಇದೇ ರೀತಿಯ ಪದಗಳನ್ನು ಬಳಸಿದರು. ನೋಡಿ, ಸರಿಸಮಾನ ಸ್ಥಾನಮಾನದಲ್ಲಿರ್ತಕ್ಕಂಥವರು ಕೆಲವು ಸಾರಿ ಟೀಕೆ ಮಾಡುವ ಸಂದರ್ಭದಲ್ಲಿ ಲಘುವಾಗಿ ಮಾತಾಡಿದ್ರೂ ಕೂಡ ಅವರವರ ಎತ್ತರಕ್ಕೆ ಅದು ಸರಿ ಹೋಗ್ಬೋದು. ಆದರೆ ಒಬ್ಬ ಯುವಕ, ಸಣ್ಣ ವ್ಯಕ್ತಿ ದೇಶದ ಪ್ರಧಾನಿಯನ್ನ ಇಷ್ಟೊಂದು ಕಠಿಣವಾದ ಪದಗಳಿಂದ ನಿಂದಿಸಿದರೆ ಇದೊಂದು ವಿಪರ್ಯಾಸ ಅಂತ ನಾನು ಹೇಳ್ಬೋದು. ಆದರೆ ಅವರ ಅಭಿಮಾನಿಗಳು, ಪ್ರಧಾನಮಂತ್ರಿಯೊಬ್ಬರನ್ನು ಗೌರವಿಸ್ತಕ್ಕಂಥ ಈ ದೇಶವಾಸಿಗಳು ಅವರನ್ನು ಬಹುಶಃ ಕುನ್ನಿಗೆ ಹೋಲಿಸಿಬಿಡ್ತಾರೆ. ಅದನ್ನು ನಾನು ಹೋಲಿಸಲ್ಲ ಆ ಥರ. ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಯಾಕೆ ಅಂತಂದರೆ, ನಾನೀಗ ದೇವನಹಳ್ಳಿ ಕಡೆ ಹೋಗಿದ್ದೆ, ಅಲ್ಲೊಂದು ಸಭೆ ಇತ್ತು. ಬರ್ತಿರ್ಬೇಕಾದ್ರೆ ಯುವಕರು ಸುಮಾರು ಜನ ಅಲ್ಲಿ ಸಭೆ ಸೇರಿದ್ದವರು. ಎಷ್ಟು ಕೆಟ್ಟದಾಗಿ ಇಂಥ ಪದವನ್ನು ಬಳಸಿದ್ರು ಅಂತಂದರೆ, ಅದಕ್ಕೆ ನಾನು ಆ ಪದಗಳನ್ನು ಎಲ್ಲ ಹೇಳಲಿಕ್ಕಾಗೋದಿಲ್ಲ. ದೇಶದ ಪ್ರಧಾನಮಂತ್ರಿಯೊಬ್ಬರನ್ನು ಈ ರೀತಿ ನಿಂದಿಸಿದ ಒಬ್ಬ ಕುನ್ನಿ ಅಂದ್ಬಿಟ್ರು. ನನಗೆ ಆ ಜ್ಞಾಪಕ ಇತ್ತು, ಅದನ್ನಷ್ಟೇ ತಮ್ಮ ಮುಂದೆ ಹೇಳಲಿಕ್ಕೆ ಬಯಸಿದ್ದೇನೆ. ಆದರೆ ನಾನು ಈ ಪದಗಳನ್ನು ಬಳಸೋದಿಲ್ಲ. ಯಾಕಂತಂದರೆ ಸಂವಿಧಾನ ನಮಗೆ ಪಾಠ ಕಲಿಸಿಕೊಟ್ಟಿದೆ. ಅಧಿಕಾರ ಬರುತ್ತೆ ಹೋಗುತ್ತೆ, ಆದರೂ ಕೂಡ ಈ ವ್ಯವಸ್ಥೆಯಲ್ಲಿ ನಾವು ಒಬ್ಬರೊಬ್ಬರನ್ನು ಗೌರವಿಸಬೇಕು. ಪ್ರಧಾನಮಂತ್ರಿಯನ್ನೊಬ್ಬರು, ಮುಖ್ಯಮಂತ್ರಿ ಸ್ಥಾನದಲ್ಲಿರ್ತಕ್ಕಂಥವರು ಈ ರೀತಿ ನಮೂದಿಸತಕ್ಕಂಥದ್ದು ಸರಿ ಇದೆಯಾ? ಇದನ್ನು ನಾವು ಕಂಡ ತುಂಡವಾಗಿ ಖಂಡಿಸ್ತೇವೆ. ಮುಖ್ಯಮಂತ್ರಿಗಳು ತಾಳ್ಮೆ ಕಳೆದುಕೊಂಡು ಈ ರೀತಿ ಮಾತಾಡ್ತಿದಾರಾ? ರಾಹುಲ್ ಗಾಂಧಿಯವರನ್ನು ಓಲೈಕೆ ಮಾಡಲಿಕ್ಕೆ ಈ ರೀತಿ ಮಾತುಗಳನ್ನು ಮಾತಾಡ್ತಿದಾರಾ?
ಅಥವಾ ಹೇಗೋ ನನ್ನನ್ನು ಮುಖ್ಯಮಂತ್ರಿಯಿಂದ ಇಳಿಸಿಬಿಡ್ತಾರೆ, ಹೇಗಾದರೂ ನಾನು ಇಂಥವುಗಳನ್ನ ಮಾತಾಡಿ ಇನ್ನೊಂದಷ್ಟು ದಿನ ಉಳ್ಕೊಳ್ಬೇಕು ಅಂತ ಮಾತಾಡ್ತಾರ? ಅಥವಾ ತಲೆಗಿಲೆ ಕೆಟ್ಟು ಈ ರೀತಿ ಏನಾದರೂ ಪದಗಳ ಬಳಕೆ ಮಾಡ್ತಿದ್ದಾರಾ? ಅವರಿಗೆ ಪರೀಕ್ಷೆ ಮಾಡಿಸ್ತಕ್ಕಂಥ ಅವಶ್ಯಕತೆ ಇದೆ ಅಂತೇಳಿ ನಾನಾದರೂ ಹೇಳ್ತೇನೆ. ನಿಮಗೇನಾದರೂ ಪಶ್ಚಾತ್ತಾಪ ಆಗಿದ್ದರೆ ಅಂಥ ದೇಶದ ಪ್ರಧಾನಮಂತ್ರಿಗಿಂತ ಪದ ಬಳಕೆ ಮಾಡಬಾರ್ದು ಅಂತ ತಕ್ಷಣ ತಾವು ದೇಶದ ಕ್ಷಮೆ ಕೇಳಬೇಕು, ಮೋದಿಜಿಯವರ ಕ್ಷಮೆ ಕೇಳಬೇಕು ಅಂತೇಳಿ ನಾನಾದರೂ ಒತ್ತಾಯಿಸ್ತೇನೆ. ಸದನ ಇಷ್ಟು ದಿನಗಳ ಕಾಲ ನಡೆಯಿತು. ಬೆಟ್ಟ ಅಗದು ಇಲಿ ಹಿಡಿಯೋ ಕೆಲಸ ಮಾಡಿದರು. ಅಗದಿದ್ದು ನೋಡಿದ್ರೆ ಬೆಟ್ಟ, ಸಿಕ್ಕಿದ್ದು ಇಲಿ ಅಷ್ಟೇ. ಏನು ಅಂದರೆ VBG Ramji ವಿರೋಧ ಮಾಡೋದು ಅಷ್ಟೇ, ಒಂದು ರೆಸೊಲ್ಯೂಷನ್. ಇದಕ್ಕಿಂತ ದೊಡ್ಡ ಕಾರ್ಯ ಏನೂ ಮಾಡಲಿಲ್ಲ. ಜನರ ಯಾವುದೇ ಸಮಸ್ಯೆ ಚರ್ಚೆ ಆಗಲಿಲ್ಲ, ಆ ಥರದ್ದು ಇಲ್ಲ. ಆದ್ರೆ ಅದೇನಾಯ್ತು ಈಗ? ನೀವು ಇಲ್ಲಿಂದ ರೆಸೊಲ್ಯೂಷನ್ ಮಾಡಿ ಕಳಿಸ್ಕೊಟ್ರಿ. ಇಷ್ಟು ದಿನದ ಶ್ರಮ ಕಸದ ಬುಟ್ಟಿಗೆ ಹೋಯ್ತಲ್ಲ, ಏನು ಬೆಲೆ ಇದೆ ಅದಕ್ಕೆ? ಯಾಕೆಂದ್ರೆ ಆಕ್ಟ್ ಪಾಸ್ ಆಗಿದೆ ಮೊದಲೇ. ಇದನ್ನು ನಾವು ನಿಮ್ಮ ವ್ಯರ್ಥ ಪ್ರಯತ್ನಗಳನ್ನು ಜನಮನಕ್ಕೆ ತೆಗೆದುಕೊಂಡು ಹೋಗಬೇಕಾಗಿದೆ. ನಾವು ಇದನ್ನ ತಳ ಹಂತದವರೆಗೆ ಇದನ್ನು ಹೋರಾಟ ಮಾಡಿ ಜನರಿಗೆ ನಿಮ್ಮ ಈ ಕೆಟ್ಟ ಪರಂಪರೆಯನ್ನು ತಿಳಿಸ್ತಕ್ಕಂಥ ಕೆಲಸವನ್ನು ಭಾರತೀಯ ಜನತಾ ಪಕ್ಷದ ನಾಯಕರೆಲ್ಲರೂ ಸೇರಿ ನಾವು ಮಾಡ್ತೇವೆ. ಆದ್ದರಿಂದ ನಿಮ್ಮ ವ್ಯರ್ಥ ಪ್ರಯತ್ನಗಳು ಕೂಡ ತಿರಸ್ಕಾರ ಆಗಿವೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ನಿನ್ನೆ ಪರಿಶಿಷ್ಟ ವರ್ಗಗಳ ಒಂದು ಸಮಾವೇಶ ದಾವಣಗೆರೆಯಲ್ಲಿ ನಡೆದಿದೆ. ಒಳ ಮೀಸಲಾತಿ ಬಗ್ಗೆನೂ ಅಲ್ಲಿ ಮಾತಾಡಿದ್ದಾರೆ, ಮೀಸಲಾತಿ ಹೆಚ್ಚಳದ ಬಗ್ಗೆನೂ ಮಾತಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಒಂದು ಪ್ರಶ್ನೆ ತಮ್ಮ ಮೂಲಕ ಮಾಡಲಿಕ್ಕೆ ಬಯಸ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳೇ, 2.5 ವರ್ಷಗಳಿಂದ ಯಾವುದೇ ಅಪಾಯಿಂಟ್ಮೆಂಟ್ಗಳು ಸರ್ಕಾರದಲ್ಲಿ ಆಗ್ತಾ ಇಲ್ಲ. 2,80,000 ಹುದ್ದೆಗಳು ಖಾಲಿ ಬಿದ್ದಿವೆ, ತುಂಬಲಿಕ್ಕಾಗ್ತಾ ಇಲ್ಲ ನಿಮಗೆ. ಆದರೆ ನಾನು ಒಳ ಮೀಸಲಾತಿ ಆದ ತಕ್ಷಣ ಮಾಡಿಬಿಡ್ತೀವಿ ಅಂತ ಹೇಳಿದ್ರಿ. ಒಳ ಮೀಸಲಾತಿಗೆ ಆಕ್ಟನ್ನು ಮಾಡಿದ್ದು ಆಯಿತು. ಆದರೆ ಅದು ಊರ್ಜಿತ ಆಗಿಲ್ಲ ಇನ್ನು. ಮತ್ತೇನೋ ಕಳಿಸಿದ್ದೀರಿ, ರಾಜ್ಯಪಾಲರು ತೀರ್ಮಾನ ಕೊಡಬೇಕಾಗಿದೆ, ಅದು ಬೇರೆ ವಿಷಯ. ಆದರೆ ನೀವು ಮಾಡಿದ್ದೇನು? ಮಾನ್ಯ ಬಸವರಾಜ ಬೊಮ್ಮಾಯಿಯವರು 15ರಿಂದ 17%, 3ರಿಂದ STಗಳಿಗೆ 7% ಮಾಡಿ ಆವತ್ತೇ ಕಾನೂನು ಮಾಡಿ ಜಾರಿಗೆ ತಂದಿದ್ರು. ಅದು ಊರ್ಜಿತ ಆಗೋದನ್ನು ನೀವು ಮೇಂಟೈನ್ ಮಾಡಬೇಕಾಗಿತ್ತು. ನೀವು ಕೋರ್ಟಲ್ಲಿ ಅದಕ್ಕೆ ವಾದ ಮಾಡಬೇಕಾಗಿತ್ತು. ನೀವು ಅಪ್ಲಿಕೇಶನ್ ಹಾಕಲ್ಲ, ಯಾಕೆಂದ್ರೆ ಅದು ಅವ್ರು ಮಾಡಿದ್ದು ಅಂತ. ಆಯಿತು, ಬೊಮ್ಮಾಯಿಯವರ ಸರ್ಕಾರ ಮಾಡ್ತು, BJP ಸರ್ಕಾರ. ನೀವು ಅದು ನಾಟಕ ಅಂತಂದ್ರಿ. ಒಳ ಮೀಸಲಾತಿ ಮಾಡುವಾಗ ನೀವು ಅದೇ ಅಂಶಗಳನ್ನು 17%, 7% ಮೇಲೆ ಯಾವ ರೀತಿ ಮಾಡಿದ್ರಿ? ಶೆಡ್ಯೂಲ್ 9ಗೆ ಸೇರಿಸಬೇಕಾಗಿತ್ತು ಅಂತ ಹೇಳ್ತೀರಲ್ಲ, ಈಗ ನೀವ್ಯಾವ ಆಧಾರದ ಮೇಲೆ ಮಾಡಿದ್ರಿ? ಶೆಡ್ಯೂಲ್ 9ಗೆ ಸೇರಿಸಿದ್ರಾ? ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮ ಖಜಾನೆ ಖಾಲಿಯಾಗಿದೆ. ಯುವಜನರ ಬಗ್ಗೆ ನಿಮಗೆ ಪ್ರೀತಿ ಪ್ರೇಮ ಇಲ್ಲ, ಅವರ ಭವಿಷ್ಯದ ಬಗ್ಗೆ ನಿಮಗೆ ಕಾಳಜಿ ಇಲ್ಲ. ಆ ಕಾರಣದಿಂದ ಅದನ್ನು ತುಂಬುವ ಬದಲು ಈಗ ಮಾತಾಡ್ತಿದ್ದೀರಿ 9th ಶೆಡ್ಯೂಲ್ಗೆ ಹೋಗಬೇಕು ಅಂತೇಳಿ. ಸಂತೆ ಭಾಷಣ ಯಾಕೆ ಮಾಡ್ತೀರಿ? ಇದಕ್ಕೆ ಸಂತೆ ಭಾಷಣ ಅಲ್ಲ ಬೇಕಾಗಿರೋದು, ಬದ್ಧತೆ ಬೇಕು. ನಿಮಗೆ ಬದ್ಧತೆ ಇದ್ರೆ ತಗೊಳ್ಳಿ, ಎಲ್ಲರನ್ನೂ ತಗೊಳ್ಳಿ. ತಗೊಂಡು ಕೇಂದ್ರ ಸರ್ಕಾರದ ಬಳಿ ನೀವು ಪತ್ರ ತಗೊಂಡು ನಡೀರಿ, ಅಲ್ಲಿ ಹೋಗಿ ಕುತ್ಕೊಂಡು ಮಾತಾಡಿ. ಬರೀ ಪತ್ರ ಬರೆದು ಕುತ್ಕೊಂಡ್ರೆ ಆಗೋದಿಲ್ಲ, ತಾನಾಗೆ ಪತ್ರಕ್ಕೆ ಚಾಲನೆ ಸಿಗೋದಿಲ್ಲ, ಅದಕ್ಕೇನು ಚಕ್ರ ಇರೋದಿಲ್ಲ. ನಿಮ್ಮಲ್ಲಿ ಬದ್ಧತೆ ಇದ್ರೆ ಹೋಗಿ ಅಲ್ಲಿ ಕುಳಿತು ಅವ್ರಿಗೆ ಕನ್ವಿನ್ಸ್ ಮಾಡಿ ಏನು ಮಾಡಬೇಕು 9th ಶೆಡ್ಯೂಲ್ಗೆ ಅದನ್ನು ಮಾಡಿ. ಅದೆಲ್ಲ ಮಾಡೋದು ಬಿಟ್ಟು ಬರೀ ಮೈಕ್ ಸಿಕ್ತು ಅಂತೇಳಿ ಹೋದ ಕಡೆಯಲ್ಲೆಲ್ಲ ಒಂದು ಭಾಷಣ, ದಲಿತರ ಉದ್ಧಾರದ ಬಗ್ಗೆ ಭಾಷಣ, ದಲಿತರ ಸರ್ವನಾಶ ಮಾಡ್ತೀರಿ. ಈಗ ಪರಿಶಿಷ್ಟ ವರ್ಗಗಳಿಗೆ ಒಳ ಮೀಸಲಾತಿ ಇದಾದ ತಕ್ಷಣನೇ ಎಲ್ಲ ಮಾಡ್ತೀವಿ ಅಂತಂದ್ರೆ ಮಾಡಿದ್ರಾ? ಮಾಡೋಕ್ಕಾಗಲ್ಲ ನಿಮಗೆ. 9th ಶೆಡ್ಯೂಲ್ಗೆ ಸೇರಿಸಿ ಮೊದಲು ಹೋಗಿ ಅದಕ್ಕೆ. ಇದನ್ನು ಮಾಡೋಕ್ಕಾಗೋದಿಲ್ಲ. ಬೀದಿಯಲ್ಲಿ ನಿಂತು ಭಾಷಣ ಹೊಡಿತೀರಿ ಅಂದ್ರೆ ನೀವು ಬರೀ ಭಾಷಣ ಮಾಡಿ ಜನರನ್ನ ತೃಪ್ತಿಪಡಿಸಿ 5 ವರ್ಷ ಕಳೆದು ಹೋಗಬೇಕು, ಇದೇ ನಿಮಗೆ ಇರ್ತಕ್ಕಂಥದ್ದು. ಆದ್ದರಿಂದ ನಿಮ್ಮ ಈ ಸಂತೆ ಭಾಷಣಕ್ಕೆ ಜನ ಕಿವಿಗೊಡೋದಿಲ್ಲ. 9th ಶೆಡ್ಯೂಲ್ಗೆ ಸೇರಿಸ್ಬೇಕಂತಂದ್ರೆ ಬದ್ಧತೆಯನ್ನು ಪ್ರದರ್ಶನ ಮಾಡಬೇಕು ಅಂತೇಳಿ ನಾನು ತಮ್ಮ ಮೂಲಕ ಅವರಲ್ಲಿ ಮನವಿ ಮಾಡ್ತೇನೆ. ಮೂರನೇ ವಿಷಯ, ಇತ್ತೀಚೆಗೆ ನೋಡ್ತಾ ಇದ್ದೀವಿ,
ಸಾರಿ, ದೇವನಹಳ್ಳಿಯಲ್ಲಿ ಯಾರಿಗೆ ಸರ್ ಬೈದಿದ್ದು? ಸಿದ್ದರಾಮಯ್ಯನವ್ರಿಗ, ಪ್ರಿಯಾಂಕ ಖರ್ಗೆಗ?
ಇಬ್ಬರಿಗೂ ಬೈದರು.
ಆ ಶಬ್ದ ಸಿದ್ದರಾಮಯ್ಯವ್ರಿಗೆ ಬಳಸಿದ್ದ ಅಥವಾ ಪ್ರಿಯಾಂಕ?
ಆ ಶಬ್ದ ನೋಡಿ ಹೇಗಂತಂದ್ರೆ, ಅಲ್ಲಿ ಹೋದ್ವಿ, ಏನು ಸಾರ್ ಒಂದು ದೇಶದ ಪ್ರಧಾನಮಂತ್ರಿಯನ್ನ ಈ ರೀತಿ ಬೈತಾರೆ ಅಂತಂದ್ರು. ನಾನು ಅದನ್ನು ಹೆಚ್ಚಿಗೆ ಇದನ್ನು ಮಾಡಬಾರ್ದಲ್ಲ, ಇದು ಯಾಕೆ ಅಂದರೆ ಪಬ್ಲಿಕ್ಕಲ್ಲೇ ಮಾತಾಡೋ ಮಾತುಗಳಲ್ಲ ಅಂತೇಳಿ ನಾನು ಆಯಿತು ಬಿಡ್ರಿ ಅಂದರೆ, ಅದಕ್ಕೆ ಏನು ಸಾರ್ ಇಂಥ ಕುನ್ನಿಗಳಿಗೆಲ್ಲ ಎದುರ್ಬೇಕಾ, ನಾವು ಅದನ್ನು ಎದುರಿಸ್ಬೇಕು ಸಾರ್ ಅಂತಂದರು. ಅದಕ್ಕೆ ನಾನು ಆ ಮಾತನ್ನು ಹೇಳಿದೆ.
ಓಕೆ, ಬಟ್ ಇಬ್ಬರಿಗೂ ಹೇಳಿದ್ದಂತ.
ಇಬ್ಬರಿಗೂ ಹೇಳಿದ್ರು ಆ ಮಾತನ್ನು. ಯಾರು ಸಣ್ಣ ಯುವಕರು ಹೇಳೋದು ಅಂದರೆ ಯುವಕರ ಮನಸ್ಸಿನಲ್ಲಿ ಎಷ್ಟು ಇದರ ಪ್ರಭಾವ ಬೀರ್ತದೆ ಕೆಟ್ಟ ಮಾತುಗಳು ಮಾತಾಡಿದಾಗ ಅನ್ನೋದನ್ನ ನಾನು ತಮ್ಮ ಗಮನಕ್ಕೆ ತರ್ತಾ ಇರೋದು.
ಸರಿ ಸರ್.
ನಾನು ಇತ್ತೀಚೆಗೆ ಗಮನಿಸ್ತಾ ಇದ್ದೀವಿ, ತಿಮ್ಮಾಪುರದ 25 ಲಕ್ಷ ಕರೆನ್ಸಿ ಸಿಕ್ತು ಅವರ ಡಿಪಾರ್ಟ್ಮೆಂಟಲ್ಲಿ, ಅವರ ಹತ್ರ ಅಲ್ಲ, ಆಫೀಸರ್ ಹತ್ರ. ಎಲ್ಲೇ ಹೋದರೂ ಲಕ್ಷ ಲಕ್ಷ ಇದು ಕರೆನ್ಸಿ ಸಿಗ್ತಾ ಇದೆ. ಪಾಪ ಅಷ್ಟು ಸಿಕ್ಕಿದ್ರೆ ಅದು ಒತ್ಕೊಂಡು ಓಡಾಡೋದು ಕಷ್ಟ. ಅದಕ್ಕೆ ಮೋಸ್ಟ್ಲಿ ಸರ್ಕಾರ ಒಂದು ತೀರ್ಮಾನಕ್ಕೆ ಬಂದ್ಬಿಟ್ಟಿದೆ ಈಗ, ಇನ್ನು ಮುಂದೆ corruption not on currency, corruption not in currency, ಇನ್ಮೇಲೆ corruption only on gold biscuits, gold ಬಂಗಾರದ ಭ್ರಷ್ಟಾಚಾರ ಇನ್ಮೇಲೆ. ಯಾಕಂದ್ರೆ ಕರೆನ್ಸಿಗಳು ಪಾಪ ಒತ್ಕೊಂಡು ಓಡಾಡೋದು ಕಷ್ಟ, ಆಮೇಲೆ ಇಟ್ಟರೆ ತುಂಬ ಜಾಗ ಬೇಕಾಗತ್ತೆ, ಮನೆಗಳೆಲ್ಲ ಅಷ್ಟು ಇರೋದಿಲ್ಲ. ಇನ್ಮೇಲೆ ಬಂಗಾರದಿಂದಲೇ ಭ್ರಷ್ಟಾಚಾರ ಮಾಡಿಬಿಟ್ರೆ ಸುಲಭ, ಎಲ್ಲೋ ಒಂದತ್ರ ಇಟ್ಕೋಬಹುದು ಆರಾಮಾಗಿ. ಭಾಳ ವೆರಿ ಗುಡ್ ಪ್ಲಾನ್ ಕಾಂಗ್ರೆಸ್ ಸರ್ಕಾರದ್ದು ಬಂಗಾರದ ಭ್ರಷ್ಟಾಚಾರ ಇನ್ಮೇಲೆ. ಯಾಕೆ ಅಂತಂದ್ರೆ ಇತ್ತೀಚೆಗೆ ಎಲ್ಲ ಕಡೆನೂ ಬಂಗಾರಗಳೇ ಸಿಗ್ತಾ ಇದೆ. ಆ ಕಾರಣದಿಂದ ಕಾಂಗ್ರೆಸ್ ಸರ್ಕಾರ ಈಗ ಬಂಗಾರದ ಭ್ರಷ್ಟಾಚಾರಕ್ಕೆ ಇಳಿದಿದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಇದ್ರ ಜೊತೆಗೆ ಇಂಟರ್ಫಿಯರ್ ಅಲ್ಲ, ಸಚಿವ ಬೈರತಿ ಸುರೇಶ್ ಅವ್ರ ಕಚೇರಿಯಲ್ಲಿ ಚಿನ್ನ ಮತ್ತು ದುಡ್ಡು ಕಳವಾಗಿದೆ. ಸೊ ಅಷ್ಟು 300 ಗ್ರಾಮ್ ಚಿನ್ನನ ಅದು ಸಚಿವರ ಕಚೇರಿಗೆ ತಂದಿದ್ದು, ಆ ಕಚೇರಿಯಲ್ಲೇ ಕಳ್ಳತನ ಆಗಿದೆ. ವಿಧಾನಸೌಧ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಆಗಿದೆ, ನಿನ್ನೆ ಆಗಿದೆ.
ಅಲ್ಲ, ಅದು ಯಾಕೆ ಆಗಿದೆ ಅಂತ ಗೊತ್ತಿಲ್ಲ. ಚಿನ್ನನ ಯಾಕೆ ಅಲ್ಲಿಗೆ ತಂದಿಟ್ರು?
ನೀವು ಹೇಳಿದ ಆರೋಪಕ್ಕೂ
ಸೊ ಅಲ್ಲಲ್ಲ, ಅದು ನನಗೆ ಗೊತ್ತಿಲ್ಲ, ಆಗ ನಡೀತಾ ಇರೋದನ್ನು ಹೇಳಿದೆ. ಅವರ ಆಫೀಸ್ಗೆ ಇನ್ನೇನು ದುಡ್ಡು ಹೋಯ್ತಾ?
ದುಡ್ಡು ಹೋಗಿದೆ.
ಅದೇ ದುಡ್ಡು ಚಿನ್ನ ಯಾಕೆ ಬಂತು? 1.5 ಲಕ್ಷ ಹಣ ಅಲ್ಲೇ ಯಾಕೆ ಬಂತು?
ಇದರಲ್ಲೂ ಇದಕ್ಕೂ ಏನಕ್ಕಾದ್ರೂ ಸಂಬಂಧ ಇದೆಯಾ? ಇದು ಕಳ್ಳತನ ಆಗಿದೆ ಅಂತ ಕಂಪ್ಲೇಂಟ್ ಕೊಟ್ಟವ್ರು ಯಾರು? ತಂದಿದ್ದ್ಯಾರು? ಯಾಕೆ ತಂದ ಅವರಲ್ಲಿ? ಸೊ ಇದು ಇನ್ವೆಸ್ಟಿಗೇಷನ್ನಿಂದನೇ ಗೊತ್ತಾಗಬೇಕದು. ರವಿ ಅವರು ಏನಾದ್ರು ಮಾತಾಡ್ತಾರೆ.
ಪ್ರಧಾನಮಂತ್ರಿಗಳಿಗೆ ಕಾಂಗ್ರೆಸ್ ಪಾರ್ಟಿಯ ಸರ್ಕಾರ, ಮುಖ್ಯಮಂತ್ರಿಗಳು ಹೇಡಿ ಅಂತ ಕರೆದಿರ್ತಕ್ಕಂಥದ್ದು ಅತ್ಯಂತ ನಾಚಿಕೆಗೇಡಿನ ಸಂಗತಿ. ಆ ಶಬ್ದವೇ ನರೇಂದ್ರ ಮೋದಿಜಿಯವ್ರಿಗೆ ಅನ್ವಯಿಸೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, UPA government ಇದ್ದಂಥ ಸಂದರ್ಭದಲ್ಲಿ ಎಂತೆಂತಹ ಸಮಸ್ಯೆಗಳನ್ನ ಇವ್ರು ಬಿಟ್ಟೋಗಿದ್ರು ಅನ್ನುವಂಥದ್ದು ಚೆನ್ನಾಗಿ ಗೊತ್ತಿದೆ. ಇಡೀ ದೇಶಕ್ಕೆ ದೇಶವೇ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿತ್ತು. ಸೀರೀಸ್ ಆಫ್ ಸ್ಕ್ಯಾಮ್ಸ್, ಅದರೊಳಗಡೆ ಹೆಲಿಕಾಪ್ಟರ್ ಹಗರಣ ಇರ್ಬೋದು, ಆಮೇಲೆ ಕಲ್ಲಿದ್ದಲಿನ ಹಗರಣ ಇರಬಹುದು, ಆಮೇಲೆ ಸ್ಪೋರ್ಟ್ಸ್ದು ಅದೆಂಥದ್ದು
Commonwealth Games,
Commonwealth ಗೇಮ್ಸ್ನ ಹಗರಣ ಇರಬಹುದು. ಈ ತರ ಲಕ್ಷ ಲಕ್ಷ ಕೋಟಿಗಳ ಭ್ರಷ್ಟಾಚಾರ ದೇಶದಲ್ಲಿ ಮನೆ ಮಾತಾಗಿತ್ತು.
2G.
2G spectrum ಅಂದ್ರೆ ಭ್ರಷ್ಟಾಚಾರ ಬಿಟ್ಟು ಇನ್ನೊಂದು ಮಾತೇ ಇರಲಿಲ್ಲ UPA ಸರ್ಕಾರದಲ್ಲಿ. ಇವತ್ತು ಭ್ರಷ್ಟಾಚಾರದ ಶಬ್ದವೇ ಇಲ್ಲ. ಇದನ್ನ ಯಾರು ಮಾಡಿದ್ರು ಇಂಥ ಒಂದು ಸಾಹಸದ ಕೆಲಸವನ್ನ? ಸ್ವಲ್ಪ ಸಿದ್ದರಾಮಯ್ಯ ಅವರು ಒಂದು ಗಂಟೆ ಶಾಂತವಾಗಿ ಕೂತ್ಕೊಂಡು ಇವತ್ತು ನಿಮ್ ಸರ್ಕಾರನ ಏನಂತ ಕರೀತಾ ಇದ್ದಾರೆ, ಮೋದಿ ಸರ್ಕಾರವನ್ನ ಏನಂತ ಕರೀತಾ ಇದ್ದಾರೆ ಅಂತ ಸ್ವಲ್ಪ ಆತ್ಮಾವಲೋಕನ ಮಾಡ್ಕೊಳ್ಳೋದು ಒಳ್ಳೇದು ಅಂತ ನಾನು ಹೇಳ್ತೇನೆ. ಏನು ನಿಮ್ಮ UPA ಸರ್ಕಾರ ಇತ್ತು ಮನಮೋಹನ್ ಸಿಂಗ್ ಅವರ ನೇತೃತ್ವದಲ್ಲಿ, ಅದೇ ಸೇಮ್ ಸರ್ಕಾರ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ರಿಪೀಟ್ ಆಗಿದೆ. ಇದು ಇವತ್ತೇನ್ ಕರ್ನಾಟಕ ರಾಜ್ಯದಲ್ಲಿ ಈಗ ವಿಧಾನಸೌಧದಲ್ಲಿ ಏನೋ ಗೋಲ್ಡನ್ ಬಿಸ್ಕೆಟ್ ಸಿಕ್ತು, 300 ಗ್ರಾಮ್ ಬಂಗಾರ ಸಿಕ್ತು, ಲಕ್ಷಾಂತರ ರೂಪಾಯಿ ಹಣ ಸಿಕ್ತು. ಇದನ್ನ ಯಾರು ಮಾಡ್ತಕ್ಕಂಥ ಕೆಲಸ? ಇದು ಹೇಡಿಗಳು ಮಾಡ್ತಕ್ಕಂಥದ್ದೇ ಕೆಲಸ ಇದು.
ನರೇಂದ್ರ ಮೋದಿ ಸರ್ಕಾರದಲ್ಲಿ ಇದರ ಸುಳಿವೇ ಇಲ್ಲ, ಇದರ ಮಾತೇ ಇಲ್ಲ. ಹಾಗಾಗಿ ನರೇಂದ್ರ ಮೋದಿಜಿ ಸರ್ಕಾರದ ಬಗ್ಗೆ, ನರೇಂದ್ರ ಮೋದಿಜಿಯವರ ಬಗ್ಗೆ ಮಾತಾಡ್ಬೇಕಾದ್ರೆ 10 ಸಾರಿ ಆತ್ಮಾವಲೋಕನವನ್ನ ಮಾಡಿಕೊಂಡು ಮಾತಾಡೋದು ಒಳ್ಳೇದು ಅಂತ ಹೇಳಿ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ನಾನು ಹೇಳೋದಕ್ಕೆ ಬಯಸ್ತೇನೆ. ಯಾಕೆಂದ್ರೆ ಮಾನ್ಯ ನರೇಂದ್ರ ಮೋದಿಜಿಯವರ ವ್ಯಕ್ತಿತ್ವ ಎಂಥದ್ದು, ರಾಹುಲ್ ಗಾಂಧೀಜಿಯವರ ವ್ಯಕ್ತಿತ್ವ ಎಂಥದ್ದು. ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಭ್ರಷ್ಟಾಚಾರ ಮಿತಿಮೀರಿ ಮನೆ ಮನೆಗೆ ಹಾಸುಹೊಕ್ಕಾಗಿರ್ತಕ್ಕಂಥ ಸರ್ಕಾರದ ನೇತೃತ್ವವನ್ನು ವಹಿಸಿರ್ತಕ್ಕಂಥದ್ದು ಸಿದ್ದರಾಮಯ್ಯ ಅವರದ್ದು ಎಂಥ ನೇತೃತ್ವ, ಇದನ್ನೆಲ್ಲವನ್ನು ಕೂಡ ಆತ್ಮಾವಲೋಕನ ಮಾಡಿಕೊಳ್ಬೇಕು ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ. ಇನ್ನೊಂದೆರಡು ಮಾತು ಭ್ರಷ್ಟಾಚಾರದ ಬಗ್ಗೆನೇ ಹೇಳೋದಾದ್ರೆ, ಪದೇ ಪದೇ ಹೇಳ್ತಾ ಇದ್ರು ಸಿದ್ದರಾಮಯ್ಯ ಅವರು, ಏನಂತ, ಪ್ರೂಫ್ ಕೊಡಿ ಅಂತ. ನಮ್ಮ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಕೆಂಪಯ್ಯ ಅವರು ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆದ್ರು ಅನ್ನೋ ಕಾರಣಕ್ಕೋಸ್ಕರ ಇದಕ್ಕಿಂತ ಪ್ರೂಫ್ ಬೇಕಾ ನಿಮ್ಮ ಸರ್ಕಾರದ ಭ್ರಷ್ಟಾಚಾರಕ್ಕೆ ಅಂತ ಕೇಳಿದ್ರು. ಈಗ ಈ ವೈನ್ ಮರ್ಚೆಂಟ್ಸ್ ಅಸೋಸಿಯೇಷನ್ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಆಮೇಲೆ ಕಾಂಟ್ರಾಕ್ಟರ್ಸ್ ಅಸೋಸಿಯೇಷನ್ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಆಮೇಲೆ CAG ರಿಪೋರ್ಟ್ಗಳು ಬಂದಿದೆ ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿ ಮತ್ತು ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಿಗೆ ಸಂಬಂಧಪಟ್ಟಂತೆ. ಈಗ ಗೋಲ್ಡ್ ಸಿಗ್ತಾ ಇದೆ, ಹಣ ಸಿಗ್ತಾ ಇದೆ, ಲೈಸೆನ್ಸ್ಗೆ ರಾಜಾರೋಷವಾಗಿ ಒಂದು ಲೈಸೆನ್ಸ್ಗೆ ಇಷ್ಟು ಅಂತ ಮಾರಾಟ ಆಗ್ತಾ ಇದೆ. ಇದು ಇಂಥವೆಲ್ಲ ಯಾವ ಸರ್ಕಾರದಲ್ಲಿ ನಡೆಯಕ್ಕೆ ಸಾಧ್ಯ ಅಂತ ಹೇಳಿದ್ರೆ ಇದು ಹೇಡಿಗಳ ಸರ್ಕಾರದಲ್ಲಿ ನಡೆಯೋದಕ್ಕೆ ಸಾಧ್ಯ ಇದೆ. ಭ್ರಷ್ಟಾಚಾರ ಎಲ್ಲಿ ಇರುತ್ತೆ ಅಂತ ಹೇಳಿದ್ರೆ ಹೇಡಿಗಳು ಯಾರು ನೇತೃತ್ವ ವಹಿಸಿರ್ತಾರಲ್ಲ ಅಂಥವರಲ್ಲಿ ಮಾತ್ರ ಇದು ನಡೆಯೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ಆವಾಗ ಹೇಡಿ ಸರ್ಕಾರ ಇತ್ತು ಮನಮೋಹನ್ ಸಿಂಗ್ ಅವರ ನೇತೃತ್ವದಲ್ಲಿ, ಭ್ರಷ್ಟಾಚಾರ ವ್ಯಾಪಕವಾಗಿತ್ತು. ಮತ್ತು ಅದೇ ಹೇಡಿ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಬಂದಿದೆ. ಇದನ್ನು ತಡೆಗಟ್ಟವ್ರು ಯಾರಪ್ಪ ಅಂತ ಹೇಳಿದ್ರೆ ಹೇಡಿಗಳು ಅಲ್ಲದೆ ಇರ್ತಕ್ಕಂಥವ್ರು, ನರೇಂದ್ರ ಮೋದಿಜಿ ತರದ ನಾಯಕತ್ವವನ್ನು ಹೊಂದಿರತಕ್ಕಂಥವ್ರು ಮಾತ್ರ ಭ್ರಷ್ಟಾಚಾರವನ್ನ ತಡಿಬಲ್ಲರು. ಆ ಕೆಲಸವನ್ನ ನರೇಂದ್ರ ಮೋದಿಜಿಯವ್ರ ಬಗ್ಗೆ ನರೇಂದ್ರ ಮೋದಿಜಿಯವರು ಮಾಡಿದ್ದಾರೆ. ಅವರ ಬಗ್ಗೆ ಈ ತರ ಮಾತಾಡಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯ ಅಂತ ಹೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ. ಇನ್ನೊಂದು ವಿಷಯ ಅಂತ ಹೇಳಿದ್ರೆ VBG Ramji bill ಅನ್ನ ಇವರು ವಾಪಸ್ ಕಳಿಸಿದ್ದಾರೆ. ನಿರ್ಣಯವನ್ನ ಮಾಡಿ ಇದನ್ನ ನಾವು ಖಂಡಿಸ್ತೇವೆ ಅಂತ ಹೇಳಿ ದೆಹಲಿಗೆ ವಾಪಸ್ ಕಳಿಸಿದ್ದಾರೆ. ಯಾಕೆ ವಾಪಸ್ ಕಳಿಸಿದ್ರಿ? 100 ದಿನ ಇತ್ತಿದ್ದನ್ನ 125 ದಿನ ಮಾಡಿದ್ವಿ ಅನ್ನೋ ಕಾರಣಕ್ಕೋಸ್ಕರನ?
ನಿಮಗಿಂತ 25 ದಿನ ಜಾಸ್ತಿ ಉದ್ಯೋಗ ಕೊಡ್ತಾ ಇದ್ದೀವಿ. ನಿಮ್ಮ ಕಾಲದಲ್ಲಿ 174 ರೂಪಾಯಿ ಇತ್ತು UPA government ಇದ್ದಂಥ ಸಂದರ್ಭದಲ್ಲಿ ಕೂಲಿ. ಈಗ 370 ರೂಪಾಯಿ ಆಗಿದೆ ಕೂಲಿ. ಅದಕ್ಕೆ ವಾಪಸ್ ಕಳಿಸಿದ್ರ? 2007ರಲ್ಲಿ ನಿಮ್ಮ ಸರ್ಕಾರದಲ್ಲಿ, UPA ಸರ್ಕಾರದಲ್ಲಿ 11,300 ಕೋಟಿ ರೂಪಾಯಿ ಇಡೀ ದೇಶಕ್ಕೆ ಕೊಡ್ತಿದ್ದಿದ್ದು. ಈಗ ಇಡೀ ದೇಶಕ್ಕೆ 26-27ರಲ್ಲಿ ಈಗ 95,000 ಕೋಟಿ ಹಣವನ್ನ ಇದಕ್ಕೆ VBG ರಾಮ್ಜಿಗೆ ತೆಗೆದಿಟ್ಟಿದ್ದಾರೆ. ಅದಕ್ಕೆ ವಾಪಸ್ ಕಳಿಸಿದ್ರ? ಈ ತರ VBG Ramji ಇದನ್ನು ವಾಪಸ್ ಕಳಿಸಿರ್ತಕ್ಕಂಥದ್ದು ಇದು ಕರ್ನಾಟಕ ರಾಜ್ಯದ ಕೂಲಿ ಕಾರ್ಮಿಕರಿಗೆ ಮಾಡಿರ್ತಕ್ಕಂಥ ದ್ರೋಹ. ಕರ್ನಾಟಕ ರಾಜ್ಯದ SC, ST, OBC ಮತ್ತು ಬಡವರಿಗೆ ಮಾಡಿರ್ತಕ್ಕಂಥ ದ್ರೋಹ ಅನ್ನೋದನ್ನ ಮಾನ್ಯ ಸಿದ್ದರಾಮಯ್ಯ ಅವರು ಮನಗಾಣಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸಿದ್ದೇನೆ.
ಸರ್, ಅದೊಂದು ನಾಲ್ಕು ನಿಗಮಗಳದ್ದು 2400 ಕೋಟಿ ಬಾಕಿ ಬರಬೇಕು ಸರ್ಕಾರದಿಂದ ನಿಗಮಗಳಿಗೆ, ಬೆಳಗ್ಗೆ ಟ್ವೀಟ್ ಮಾಡಿದ್ರು.
ಆ ನಿಗಮಗಳಿಗೆ ನಾವೀಗಾಗಲೇ ಮಾತಾಡಿದ್ದೀವಿ ಅನೇಕ ಇದರಲ್ಲಿ. ಪರಿಶಿಷ್ಟ ಜಾತಿ ವರ್ಗಗಳಿಗೆ 42,000 ಕೋಟಿ SCPTSP ಹಣ ಕೊಟ್ಟಿದ್ದೇವೆ ಅಂತ ಹೇಳಿದ್ದಾರೆ. ನಾನು ಪದೇ ಪದೇ ಹೇಳಿದ್ದೇನೆ, ಎಲ್ಲ ಮಿನಿಸ್ಟೇರಿಯಲ್ ಹೆಡ್ಸ್ 50% ಡಿವೈಡ್ ಆಗತ್ತೆ. 42ರಲ್ಲಿ 21,000 ಕೋಟಿ ಎಲ್ಲ ಡಿಪಾರ್ಟ್ಮೆಂಟ್ಗಳಿಗೆ ಹಂಚಿಕೆ ಆಗಿಬಿಡುತ್ತೆ. ಉಳಿಯೋದು 21,000 ಕೋಟಿ. ಇಲ್ಲೇನು ಮಾಡ್ತಿದ್ದಾರೆ, ಎಲ್ಲ ಗ್ಯಾರಂಟಿಗಳು ಎಲ್ಲರಿಗೂ ಫ್ರೀ ಅಂತೇಳಿ ವಾಗ್ದಾನ ಮಾಡಿದ್ದಾರೆ. ಆದರೆ ದಲಿತರಿಗೆ, ಪರಿಶಿಷ್ಟ ಜಾತಿ ವರ್ಗಗಳಿಗೆ ಆ ಎಲ್ಲರಿಗೂ ಕೊಡೋ ಹಣ ಕೊಡ್ತಾ ಇಲ್ಲ. ಇದನ್ನು ನಾವು ಕೇಳಿದ ತಕ್ಷಣನೇ ಅವರು ಹಾರಿಕೆ ಉತ್ತರ ಕೊಟ್ಕೊಂಡು ನಿಮ್ಗೆ ಗೊತ್ತಿಲ್ಲ, ನೀವು ಸುಮ್ಮನೆ ರೀ ಅಂತಾರೆ ಹೊರತು ಅದನ್ನ ಹೇಳಲಿಕ್ಕೆ ಅವರಿಗೆ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ಇಲ್ಲಿ ವಂಚನೆಯ ಜಾಲ ಇದು. ಇಲ್ಲೇನ್ ಮಾಡ್ತಾರೆ, 14,000 ಕೋಟಿಯನ್ನ ಈ ಗ್ಯಾರಂಟಿಗಳಿಗಾಗಿ SCPTSP ಹಣನ ತೆಗೆದು ಅವ್ರಿಗೆ ಹಂಚಿಬಿಡ್ತಾರೆ. ಅಂದ್ರೆ ಗ್ಯಾರಂಟಿ ಹೆಸರಿನಲ್ಲಿ ಕೊಡೋ ಹಣ ದಲಿತರ ಪಾಲಿಗೆ ಕೊಡೋದಿಲ್ಲ. ಅಂದ್ರೆ ದಲಿತರಿಗೆ ಗ್ಯಾರಂಟಿಗಳ ವಂಚನೆ ಮಾಡಿದ್ದಾರೆ. ಇವರ ಶ್ರೇಯೋಭಿವೃದ್ಧಿಗೆ ಇರಿಸಲಾಗಿರ್ತಕ್ಕಂಥ 42,000 ಕೋಟಿಯಲ್ಲಿ ಅವರಿಗೆ 14,000 ಕೋಟಿ ತೆಗೆದುಬಿಟ್ರೆ ಕೇವಲ 7,000 ಕೋಟಿ ಉಳಿದಿರ್ತದೆ.
ಇದರಲ್ಲಾದರೂ ಕೂಡ ಕನಿಷ್ಠ ಪಕ್ಷ 7 ನಿಗಮಗಳಿದೆ, ಒಂದೊಂದು ಸಾವಿರ ಕೋಟಿ ಆದರೂ ಕೊಟ್ಟರೆ ಆ ಜನರು ಬದುಕ್ತಾರೆ, ಒಳ್ಳೇದಾಗ್ತದೆ. ಬೇಡ, 500 ಕೋಟಿ ಕೊಟ್ಟರು ಎಷ್ಟೋ ಜನರು ಉದ್ಧಾರ ಆಗ್ತಾರೆ. ಮನೆಗಳು ಕಟ್ಟಕ್ಕೆ ಕೊಡ್ಬೋದು, ಮೈಕ್ರೋ ಲೋನ್ ಕೊಡ್ಬೋದು, ಮ್ಯಾಕ್ರೋ ಲೋನ್ ಕೊಡ್ಬೋದು, ಅದಾದಮೇಲೆ ಕಾರ್ಗಳು ತೆಗೆದುಕೊಳ್ತಕ್ಕಂಥದ್ದಕ್ಕೆ ಕೊಡ್ಬೋದು, ಆಮೇಲೆ ಫೀಸ್ಗಳು ಕಟ್ಟಲಿಕ್ಕೆ ಇದು ಬೇರೆ ಬೇಕಾದಷ್ಟು ಸ್ಕೀಮ್ಗಳಿದೆ, ಅದು ಕೊಡ್ಬೋದು. ಕೊಡೋದಿಲ್ಲ ಅವರು. ಇದುವರೆಗೂ ನಾವು ಸದನದಲ್ಲೂ ಕೇಳಿದ್ದೇವೆ, 550 ಕೋಟಿ 7 ನಿಗಮಗಳಿಗೆ ಹಂಚಿಕೆ ಮಾಡ್ತೇವೆ ಅಂತೇಳಿ ಹೇಳಿದ್ದಾರೆ. ಯಾವಕ್ಕೂ ಕೂಡ ಇವತ್ತಿನವರೆಗೂ, ಇನ್ನೇನು ಬಡ್ಜೆಟ್ ಮುಗೀತಾ ಬಂತೀಗ, ಇನ್ನು ಬಡ್ಜೆಟ್ ಹೊಸದು ಬರ್ತದೆ, ಈಗಲೂ ಕೂಡ 300 ಕೋಟಿಗೆ ಮೇಲೆ ಕೊಟ್ಟೇ ಇಲ್ಲ. ಅಂಬೇಡ್ಕರ್ ನಿಗಮಕ್ಕೆ 100 ಕೋಟಿ ಕೊಡ್ತೀವಿ ಅಂತಂದ್ರು, 50 ಕೊಟ್ಟಿದ್ದಾರೆ. ಬಂಜಾರ ನಿಗಮಕ್ಕೆ ಎಷ್ಟು ಹೇಳಿದ್ರು ಅದಕ್ಕಿಂತ ಕಡಿಮೆ ಕೊಟ್ಟಿದ್ದಾರೆ. ಅಂದರೆ ಅಲ್ಲಿಯೂ ಕೂಡ ವಂಚನೆ ಮಾಡಿ ಆ ಜನಾಂಗಗಳಿಗೆ ಮೋಸ ಮಾಡ್ತಕ್ಕಂಥ ಕೆಲಸವನ್ನು ಇವರು ಮಾಡಿದ್ದಾರೆ. ಅದರಿಂದಲೇ ಇವತ್ತು ಅದರ ನಾನು ಪ್ರಶ್ನೆ ಮಾಡಿದ್ದು ಮತ್ತು ಅದರ ದೀರ್ಘವಾದ ವಿಚಾರಗಳನ್ನು ನಾನಿವತ್ತು ಟ್ವೀಟ್ನಲ್ಲಿ ಪತ್ರ ಕಳಿಸಿ ಅವರಿಗೆ ಅದನ್ನು ಕೂಡ ನಾನು ಹಾಕಿದ್ದೇನೆ. ನಾನು ಇನ್ನೊಂದು ತಮ್ಮ ಮೂಲಕ ಮನವಿ ಮಾಡೋದು, ನಿಮಗೆ ನಿಜವಾಗಲೂ ಕಮಿಟ್ಮೆಂಟ್ ಇದ್ದರೆ ಏನು ಸಂತೆಯಲ್ಲಿ ಮೈಕ್ ಹಿಡ್ಕೊಂಡು ಭಾಷಣ ಮಾಡ್ತೀರಲ್ಲ ಅದನ್ನು ಬಿಟ್ಟುಬಿಡಿ. 42,000 ಕೋಟಿ ಏನು ಇಡ್ತಿದ್ದೀರಿ ಪರಿಶಿಷ್ಟ ಜಾತಿ ವರ್ಗಗಳಿಗಾಗಿ SCP TSPಯಲ್ಲಿ, ಈ ವರ್ಷದಿಂದ ನೀವು ಅದನ್ನು ಗ್ಯಾರಂಟಿಗಳಿಗೆ ಬಳಕೆ ಮಾಡದೆ ಅವರ ಶ್ರೇಯೋಭಿವೃದ್ಧಿಗೆ ಮಾಡಿ. ಇಲ್ಲ ಅಂತಂದ್ರೆ ನಿಮ್ಮದೊಂದು ಡೋಂಗಿ ನಾಟಕ ಇದು. ಸಿದ್ದರಾಮಯ್ಯ ದಲಿತ ವಿರೋಧಿ, ಕಾಂಗ್ರೆಸ್ಸು ದಲಿತ ವಿರೋಧಿ ಅನ್ನೋದ್ರಲ್ಲಿ ಎಳ್ಳಷ್ಟು ಅನುಮಾನ ಇರೋದಿಲ್ಲ. ಇದನ್ನ ಇಡೀ ರಾಜ್ಯಾದ್ಯಂತ ಭಾರತೀಯ ಜನತಾ ಪಕ್ಷ ದಲಿತರ ಮನೆ ಮನೆಗೆ ತಲುಪಿಸತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಧನ್ಯವಾದ.
ಈ ಮಾಧ್ಯಮಗೋಷ್ಠಿಯನ್ನು ನಡೆಸಿಕೊಟ್ಟಂತ ಶ್ರೀ ಚಲವಾದಿ ನಾರಾಯಣ.